ಮೃತಳಾಗಿರುವ ನಮ್ಮ ಕ್ರೈಸ್ಟ್ ಶಾಲೆಯ ವಿದ್ಯಾರ್ಥಿನಿ ಶಮಿತಾಳ್ ಅವಳ ಮನೆಗೆ ಬಂದಿದ್ದೆ. ಅವಳ ತಂದೆ ಸಂದೇಶ್ ಜೊತೆಯಲ್ಲಿ ಮಾತಾಡಿದೆ. ಬೇರೆ ಬೇರೆ ಕಾರಣಕ್ಕೆ ನಾನು ಬರೋದು ತಡ ಆಗಿತ್ತು. ಇಲ್ಲಿ ನಡೆದಿರುವಂಥ ಆ ಸಾವಿನ ಹಿನ್ನೆಲೆಯಲ್ಲಿ ಆಗಿರುವಂಥ ಅನೇಕ ಚಳುವಳಿಗಳು, ಪ್ರತಿಭಟನೆಗಳು, ಇದನ್ನೆಲ್ಲವನ್ನು ಗಮನಿಸಿದ್ದೆ. ಶಮಿತಾಳ ತಂದೆಗೆ ಅವಳ ಭಾವ ಭಾಳ ನೋವಿನಿಂದ ನನ್ನ ಮಗಳ ಸಾವು ಅಸಹಜ ಆಗಿದೆ. ಕೆಲ ಸಮಯದಿಂದ ಅಮೂಲ್ಯ ಅನ್ನುವಂಥ ಒಂದು ಹುಡುಗಿ ಕೂಡ ಇದೇ ರೀತಿಯಲ್ಲಿ ಇದೇ ಮಾದರಿಯಲ್ಲಿ ಸಾವನ್ನಪ್ಪಿದ್ದಾಳೆ. ಇವೆರಡು ಅಸಹಜವಾದ ಸಾವು. ಅದಕ್ಕೋಸ್ಕರ ಅದಕ್ಕೆ ಉನ್ನತ ಮಟ್ಟದ ತನಿಖೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಅವರ ಹೆತ್ತವರು ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನೇನು ನಡೆದಿದೆ ಮತ್ತು ಏನೇನು ತನಿಖೆ ಮಾಡಿದೆ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ರಾಜ್ಯದ ಗೃಹ ಮಂತ್ರಿಗಳನ್ನು ಭೇಟಿ ಮಾಡಿ ಈ ತನಿಖೆಯನ್ನು ಗಟ್ಟಿಗೊಳಿಸಲಿಕ್ಕೆ ಮತ್ತು ಹೆತ್ತ ಶಮಿತಾಳ ಹೆತ್ತವಳಿಗೆ ಮತ್ತು ಅಮೂಲ್ಯ ಹೆತ್ತವರಿಗೆ ನ್ಯಾಯ ಒದಗಿಸಲಿಕ್ಕೆ ನಾನು ಕೂಡ ಗೃಹ ಮಂತ್ರಿಗಳನ್ನು ಭೇಟಿ ಮಾಡಿ ಆಗ್ರಹ ಮಾಡ್ತೇನೆ ಅಂತ ಹೇಳಿದ್ದೆ. ಆ ಹಿನ್ನೆಲೆಯಲ್ಲಿ ತನಿಖೆ ಸ್ವರೂಪ ಹೇಗಿರಬೇಕು, ತನಿಖೆ ಯಾವ ರೀತಿ ಮಾಡಬೇಕು ಮತ್ತು ಎಂಥ ಅಧಿಕಾರಿಗಳನ್ನು ನೇಮಕ ಮಾಡಬೇಕು ಅನ್ನೋದ್ರ ಬಗ್ಗೆ ನನ್ನ ಒಂದೆರಡು ದಿವಸದೊಳಗೆ ನಾನು ಮಾನ್ಯ ಗೃಹ ಮಂತ್ರಿಗಳನ್ನು ಬೆಂಗಳೂರಿನಲ್ಲಿ ಭೇಟಿಯಾಗಿ ಶಮಿತಾಳ ಹೆತ್ತವರಿಗೆ ನ್ಯಾಯ ಕೊಡುವಂಥ ಒಂದು ತನಿಖೆಯನ್ನು ಮಾಡಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ಅವ್ರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಎನ್ನುವಂಥ ವಿಶ್ವಾಸವನ್ನು ನಾನು ತುಂಬಿದ್ದೆ ಮತ್ತು ಅವರಿಗೆ ವಿಶ್ವಾಸದ ಮಾತುಗಳನ್ನು ಹೇಳಿ ಸರ್ಕಾರದ ಮೇಲೆ ಒತ್ತಡ ತಂದು ನಿಮ್ಮ ಯಾವ ಆತಂಕ ಇದ್ದರೆ ನಿವಾರಣೆ ಮಾಡಲಿಕ್ಕೆ ಒಂದು ಉನ್ನತ ಮಟ್ಟದ ತನಿಖೆ ಮಾಡಲಿಕ್ಕೆ ಆಗ್ರಹಪಡಿಸ್ತೇನೆ ಅನ್ನುವಂಥ ಮಾತು ಹೇಳಿದ್ದೆ. ನನ್ನ ಜೊತೆ ನನ್ನ ಜೊತೆ ಮಾಜಿ ಸಚಿವರಾಗಿರುವಂಥ ಜೀವರಾಜರು ಮತ್ತೆಲ್ಲ ನಮ್ಮ ಕಾರ್ಯಕರ್ತರು, ನಮ್ಮ ಪಂಚ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ ಇದ್ದರು. ಆ ಹೆತ್ತವ್ರ ಜೊತೆ ನಾವಿದ್ದೇನೆ ಅನ್ನುವಂಥ ವಿಶ್ವಾಸ ಮಾತ್ರ ಹೇಳಿದ್ದೆ.